ಕಲಬುರಗಿಯ ಸೆಂಟ್ರಲ್ ಜೈಲಿಗೆ ಬೆಳ್ಳಂಬೆಳಗ್ಗೆ ಉಪ ಲೋಕಾಯುಕ್ತರಾದ ನ್ಯಾಯಮೂರ್ತಿ ಬಿ ವೀರಪ್ಪ ಭೇಟಿ ನೀಡಿದರು. ಕಾರಾಗೃಹದ ಪ್ರತಿಯೊಂದು ಸೆಲ್ ಹಾಗೂ ಬ್ಯಾರಕ್ಗಳನ್ನು ಪರಿಶೀಲಿಸಿದ ಅವರು, ಅಡುಗೆ ಕೋಣೆಗೆ ತೆರಳಿ ಊಟ ಮಾಡಿ ಗುಣಮಟ್ಟ ಪರಿಶೀಲಿಸಿದರು. ನಂತರ ಈ ವೇಳೆ ಕೈದಿಗಳೊಂದಿಗೆ ಸಮಾಲೋಚನೆ ನಡೆಸಿದರು.
ಇಲ್ಲಿ ಈ ಕಮ್ಯುನಿಕೇಟ್ ಮಾಡ್ತಾರೆ.
ಇವ್ರು
ಆ ಕಡೆ ಅವರು
ಫಸ್ಟಲ್ಲಿ ಬಂದವರು.
ಈಗ ಎಷ್ಟು ಜನ ಇದೆ ಟೋಟ್ಲು?
ಸರ್, ಟೋಟಲ್ ಕನ್ವಿಕ್ಟ್ಸ್ ಸರ್ ಇವತ್ತು ಇಲ್ಲಿ.
ಚೆನ್ನಾಗಿ ಮಾಡಿ,
ಇನ್ನೂ ಇರುತ್ತೆ ಸರ್.
ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ತಗೊಂಡು ಎಲ್ಲ ಇದು ಮಾಡ್ತಾರ?
ಹೌದು ಸರ್, ಎಲ್ಲ ಪ್ರಿಸ್ನರ್ಸೇ ಸರ್, ಕನ್ವಿಕ್ಟ್ಸು. ಇಲ್ಲಿ ಅವ್ರಿಗೆ ಇದು ನೋಡಿ, ಹಿಸ್ಟ್ರಿ ಟಿಕೆಟ್ ಎಲ್ಲ ನೋಡಿ ಕಿಚನಿಗೆ ತೊಗೊಂಡು
ಅಲ್ಲ, ಇಲ್ಲಿ ತಿನ್ನಕ್ಕೆ ಇಲ್ಲಿ ಇಟ್ಟಿದ್ದಾರಲ್ಲ,
ಬರ್ತಾರೆ ಸರ್. ನಾವು ಅನ್ಲಾಕ್ ಮಾಡಿದ ತಕ್ಷಣ ಬಂದು ತೊಗೊಳ್ತಾರೆ.
ಇಲ್ಲ ಇಲ್ಲಿ ತಗೊಂಡು ಇಲ್ಲ ಕೂತ್ಕೊಂಡೆಲ್ಲ ರೂಮಿಗೆ ತಗೊಂಡೋಗ್ತಾರೆ.
ಇಲ್ಲ ಸರ್, ಇಲ್ಲೇ ತಿಂತಾರೆ, ಕೆಲವರು ರೂಮ್ಗೂ ತೊಗೊಂಡು ಹೋಗ್ತಾರೆ.
ಬೆಳಗ್ಗೆ ಪುಳಿಯೋಗರೆ, ಮತ್ತು ಜೊತೆಗೆ ಏನು ಕೊಡ್ತೀರಿ? ಟೀ.
ಟೀ ಇದೆ. ಅದು ಕಟ್ಟಕ್ಕೆ ಲೇಟ್ ಆಗುತ್ತೆ.
ವಿಜೇಂದ್ರ ಸರ್, ನಾನು ಆವತ್ತು ಬಂದಾಗ ಇದ್ರಲ್ಲಿ ಇಟ್ಟಿದ್ದಾರೆ, ಇದ್ರಲ್ಲಿ ಜೋಡಿಸ್ಬಿಟ್ಟಿದ್ರು. ನಾನು ಏನ್ರಿ ಹಿಂಗೆ ಹಾಕ್ಬಿಟ್ಟು ಎಲ್ಲ ಇದ್ರ ಮೇಲೆ ಜೋಡಿಸ್ಬಿಟ್ಟಿದ್ರು, ಕಲ್ ಮೇಲೆ, ಆ, ನಮ್ಮ ಇದ್ರ ಮೇಲೆ ಜೋಡಿಸ್ಬಿಟ್ಟಿದ್ರು. ಬೆಳಗಾವಲ್ಲೂ.